نیچے آیا جس آسمان سے میں گزرا نیچے نہیں جس آسمان سے میں گزرا وہاں کے فرشتوں نے کہا یا رسول اللہ علیہ کا حجامہ علیہ کا یا رسول اللہ حجامہ کروائیے حجامہ کروائیے سادم آسمان کے فرشتوں نے کہا ವೆಲ್ಕಮ್ ಟು ಟಿ ನ್ಯೂಸ್ ಬಿಜಾಪುರ್ ನಾನು ಸದಾನಂದ್ ವಿಜಯಪುರ ಜಿಲ್ಲೆ ಇಂಡಿ ಬ್ರೇಕಿಂಗ್ ನ್ಯೂಸ್ ನಕಲಿ ನೋಟ್ ಮುದ್ರಣ ಯಂತ್ರ ಪತ್ತೆ ವಿಜಯಪುರ ಜಿಲ್ಲೆ ಇಂಡಿ ಪಟ್ಟಣದಲ್ಲಿ ನಕಲಿ ನೋಟ್ ಮುದ್ರಣ ಯಂತ್ರ ಪಟ್ಟಣದ ಕೆಇಬಿ ಹತ್ತಿರ ನೂರಾಣಿ ನಗರದ ಹತ್ತಿರ ಅಲ್ಲಾಬಕ್ಷ್ ನಾಗೂರ್ ಎಂಬುವವರ ಮನೆಯಲ್ಲಿ ಬಾಡಿಗೆ ಇದ್ದ ಈತ ಹೆಸರು ತಿಳಿದು ಬಂದಿಲ್ಲ ಸ್ಥಳಕ್ಕೆ ಪೊಲೀಸ್ ಇಲಾಖೆ ಆಗಮನ ಪರಿಶೀಲನೆ ನಡೆದಿದೆ ವಿಶೇಷ ಸುದ್ದಿಗಾಗಿ ನೋಡ್ತಾ ಇರಿ ಟಿ ನ್ಯೂಸ್ ಬಿಜಾಪುರ್ ಆರ್ಡ್ರ್ ನಂಬರ್ ತಿಳ್ಕೊಂಡ್ರೆ ಹ್ಞೂ ಒಂದು ನಿಮಿಷ ತಗೋಬೇಕು ಸರ್ ನಾ ಇದು ಅಂದ್ರೆ ತೋರ್ಸಕ್ಕೆ ಒಂದು ಅನುಕೂಲ ಸರ್ ಆ್ಯಕ್ಚುಲಿ ಇದು ಪ್ರಿಂಟ್ರೇ ತೋರ್ಸಕ್ತ ಬೇಡ ಐವತ್ತೈದು ವರ್ಷ ಟೀಚರ್ ಟೀಚರ್ ಈ ಹಾಲಿ ವಸ್ತಿ ಚನ್ನಪಟ್ಟಣ ಸಾಕಿ ಹುಡ್ಲಿ ಹಾಲಿ ವಸ್ತಿ ಚನ್ನಪಟ್ಟಣ सेल्फी सेल्फी स ಬೇಕ <laughs>